ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಸೊ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಸಂಜೆಯಿಂದ ವಿಡಿಯೋನ ಮಾಡ್ತಾ ಇದ್ದೀನಿ. ಏನಕ್ಕೆ ಬೆಳಗ್ಗೆಯಿಂದ ವಿಡಿಯೋ ಮಾಡಿಲ್ಲ ಅಂತ ವಿಡಿಯೋದಲ್ಲಿ ನಿಮಗೆ ಮುಂದೆ ಗೊತ್ತಾಗುತ್ತೆ. ಸೊ ವಿಡಿಯೋನ ಯಾರೆಲ್ಲ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಅಪ್ಪಿ ಅಂತೂ ಇಲ್ಲಿ ಆಟ ಆಡ್ತಾ ಇದ್ದಾನೆ, ಈ ಕಡೆ ಟರ್ನ್ ಮಾಡವ. ಅಪ್ಪಿ ಅಂತೂ ಇಲ್ಲಿ ಆಟ ಆಡ್ತಾ ಇದ್ದಾನೆ, ಇನ್ನು ಸುಯಿನಿ ಕೂಡ ಇಲ್ಲೇ ನಿಂತಿದ್ದಾಳೆ. ಇವತ್ತು ಬೆಳಗ್ಗೆಯಿಂದ ವಿಡಿಯೋನ ಮಾಡೋಕ್ಕಾಗ್ಲಿಲ್ಲ. ಏನಕ್ಕೆ ಅಂತ ಅಂದ್ರೆ ಇವತ್ತು ಎಲ್ಲ ಬಂದಿದ್ರಲ್ಲ ನಮ್ಮ ರಿಲೇಟಿವ್ಸ್ ಎಲ್ಲ ಊರ್ಗ್ ಹೋದ್ರು. ಸೊ ಸ್ವಲ್ಪ ಬೇಜಾರಾಯ್ತು, ವಿಡಿಯೋ ಮಾಡೋಕ್ಕೂ ಮನ್ಸಿರ್ಲಿಲ್ಲ. ಆಮೇಲೆ ಏನಕ್ಕೂ ನಂಗೂ ಗೊತ್ತಿಲ್ಲ, ಮೂಡ್ ಚೆನ್ನಾಗಿರ್ಲಿಲ್ಲ.
ಅಣ್ಣ ಬಾಬಾ ಬಾ.
ಸೊ ಹೊರ್ಗಡೆ ವಿಡಿಯೋ ಮಾಡ್ತಾ ಇರೋದ್ರಿಂದ ಇಲ್ಲಿ ಬಂದು ಆಂಟಿ ಮನೆ ರೋಡ್ ಸೈಡ್ ಇರೋದು, ಸೊ ವೆಹಿಕಲ್ಸ್ ಎಲ್ಲ ಓಡಾಡ್ತಾ ಇದೆ, ಸ್ವಲ್ಪ ವಾಯ್ಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇನ್ನು
ಇನ್ನು ನನ್ನ ತಂಗಿ ಅಂತೂ ಕೆಲ್ಸಕ್ಕೆ ಹೋಗಿದ್ದಾಳೆ, ಇನ್ನೂ ಬಂದಿಲ್ಲ. ಇನ್ನು ಇನ್ನೊಬ್ಳು ತಂಗಿ ಅಂತೂ ಒಳಗಡೆ ಅಡುಗೆಗೆ ರೆಡಿ ಮಾಡ್ತಾ ಇದ್ದಾಳೆ. ಏನು ಮಾಡೋದು ಅಂತ ಕೇಳ್ತಾ ಇದ್ಲು. ನಾನಂದೆ ಸೊ ನಮ್ಮ ಅಜ್ಜಿ ಮನೆ ಅವರೆಕಾಯಿ ತಂದಿದ್ರು, ಅವರೆಕಾಯಿ ಸಾಂಬಾರು ಅಂದರೆ ಉಪ್ಪು ಸಾಂಬಾರು ಮಾಡು ಅಂತ ಹೇಳ್ದೆ. ಹುಳಿ ಜಿಂಕ ಅಂದರೆ ನಂಗೆ ತುಂಬ ಇಷ್ಟ, ಸರಿ ಅದನ್ನೇ ಮಾಡು ಅಂತ ಕೂಡ ಹೇಳಿದ್ದೀನಿ. ಆವಾಗಲೇ ಹೇಳ್ದಂಗೆ ಇಲ್ಲಿ ವೆಹಿಕಲ್ಸು ತುಂಬ ರೋಡ್ ಸೈಡ್ ಅಲ್ವಾ, ಸೊ ಓಡಾಡ್ತಾ ಇದೆ. ಹೊರಗಡೆ ಬಂದು ವೀಡಿಯೋ ಮಾಡ್ತಾ ಇದ್ದೀನಿ. ಏನಕ್ಕಂದ್ರೆ ಒಳಗಡೆ ಬೆಳಕು ಅಷ್ಟು ಚೆನ್ನಾಗಿ ಕಾಣಲ್ಲ. ಆಂಟಿ ಮನೆ ಅಂದರೆ ಬ್ಯಾಲನೆಲ್ಲ ಒಳಗಡೆನೆ ಕಟ್ಬಿಟ್ಟಿದಾರಲ್ಲ, ಸ್ವಲ್ಪ ಕತ್ ಕತ್ಲೆ ಥರ, ಅದಕ್ಕೆ ಹೊರಗಡೆ ಬಂದು ವೀಡಿಯೋ ಮಾಡ್ತಾ ಇದ್ದೀನಿ. ಇನ್ನೊಂದು ಖುಷಿ ಏನಪ್ಪ ಅಂತ ಅಂದರೆ ನಮ್ಮ ಆಂಟಿ ಮನೆ ಹತ್ರ ಹೂವಿನ ಗಿಡಗಳು ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ನಮ್ಮ ಆಂಟಿ ಮನೆ ಹತ್ರ ಅಲ್ಲ, ಆಲ್ಮೋಸ್ಟ್ ಇಲ್ಲಿ ಹಿರಿಕೆತ್ನಳ್ಳಿ ರೋಡಲ್ಲಿ. ಸೊ ನಾನು ಊರಿಗೆ ಹೋಗುವಾಗ ಒಂದು ವೀಡಿಯೋ ಮಾಡ್ತೀನಿ. ಏಕ ಎಲ್ಲರ ಮನೆ ಹತ್ರ ಎಷ್ಟೊಂದಿದೆ ಹೂಗಳು ಅಂತ ಅಂದರೆ ನಿಜವಾಗ್ಲೂ ನೋಡೋದಕ್ಕೆ ಒಂಥರ ಚಂದ. ಸೊ ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು ಮೇಲ್ಗಡೆ, ಸೊ ಎಷ್ಟೊಂದು ಹೂವು ಬಿಟ್ಟೈತೆ ಅಂತ. ಇದು ಪಿಂಕ್ ಕಲರ್ ಹೂವು, ನಂಗಂತೂ ತುಂಬ ಇಷ್ಟ ಆಯ್ತು ಇದು. ಸೊ ಊರಿಗೆ ತಗೊಂಡೋಗಿ ನೆಡೋಣ ಅಂತ ಅನ್ಕೊಂಡಿದ್ದೀನಿ. ಇದು ಕಡ್ಡಿ ತುಂಬ ಚೆನ್ನಾಗಿ ಹೂವು ಬಿಟ್ಟಿದೆ, ಮತ್ತು ಕಲರ್ ಕೂಡ ತುಂಬ ಚೆನ್ನಾಗಿದೆ. ಆಂಟಿ ಮನೆ ಹತ್ರ ಅಂತಲ್ಲ, ಸೊ ಆಲ್ಮೋಸ್ಟ್ ಏಕ ಈ ಊರಲ್ಲಿ ಎಲ್ಲರ ಮನೆ ಹತ್ರ ನಿಮಗೆ ಬರೀ ಒಂದು ಗಿಡ ಅಲ್ಲ, ಒಂದು ಹತ್ತು ಹದಿನೈದು ಬರೀ ದಾಸವಾಳ ಗಿಡನೇ ಅಲ್ಲ, ಎಲ್ಲ ಥರ ಗಿಡ, ಗುಲಾಬಿ ಗಿಡ, ಅದ್ರಲ್ಲಿ ದಾಸವಾಳ ಗಿಡಗಳಲ್ಲಿ ಕಲ್ ಕಲರ್ ಅವೆಲ್ಲ. ಏನು ಮಾಡ್ತಾ ಇದೀಯಾ?
ಕಿತ್ಕ
ಕಿತ್ಕೊಂಡು ಬರೋದಕ್ಕೆ ಹೋಗಿದ್ದಾಳೆ. ಸೊ ಏನೋ ಒಂಥರ ಚಂದ ಮನೆ ಹತ್ರ ಈ ರೀತಿ ಹೂಗಳ ಗಿಡಗಳಿದ್ರೆ. ಸೊ ಹುಳ್ಳಿ ಜಿಂಕನ ರೆಸಿಪಿ ಯಾವ ರೀತಿ ಮಾಡ್ತಾರೆ ಅಂತ ಕೂಡ ವಿಡಿಯೋದಲ್ಲಿ ಇರುತ್ತೆ. ನಾನು ಹೇಳಿದ್ನೆಲ್ಲ ಗಾಯ್ಸ್, ಇದೇನೆ ಆ ಹೂವು. ಸೊ ಎಷ್ಟು ಚೆನ್ನಾಗಿದೆ ಅಲ್ವಾ? ಅಷ್ಟೇ ಅಲ್ಲ, ಇನ್ನೂ ಬೇರೆ ಬೇರೆ ಥರ ಹೂವುಗಳೆಲ್ಲ ಇದೆ, ತೋರಿಸ್ತೀನಿ ರೀ. ಸೊ ಹೇಳಿದ್ನಲ್ಲ, ಇದು ಬಂದು ಪಿಂಕ್ ಕಲರ್ದು, ಇನ್ನು ಇದು ಬಂದು ಕಾಕ್ಟ ಹೂವು. ಇನ್ನು ನನ್ನ ತಂಗಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಅವಳಲ್ಲಿ ನಿಂತ್ಕೊಂಡು ನೋಡ್ತಾವಳೆ, ಬಾ ಅಂದರೆ ನಾನು ಬರಲ್ಲ ಅಂತ ಹೇಳ್ತಾವಳೆ. ಸೊ ನಾನು ಯಾರನ್ನೂ ಫೋರ್ಸ್ ಮಾಡೋಕ್ಕೆ ಹೋಗಲ್ಲ, ಒಂದು ಸಲ ಕರಿತೀನಿ ಬನ್ನಿ ಅಂತ, ಖುಷಿ ಇದ್ರೆ ಬರ್ಬೋದು. ಸೊ ನೆನ್ನೆ ನಮ್ಮ ಮಂಜು ಒಂದೇ ಮಾತು ಹೇಳಿದ್ದು, ಬಾ ಅಂಜು ಅಂತ. ಸೊ ಬಂದ್ಲು. ನನ್ಗೆ ಆ ರೀತಿ ಕರೆದ ತಕ್ಷಣ ಬಂದ್ಬಿಟ್ರೆ ತುಂಬ ಖುಷಿ ಆಗುತ್ತೆ. ಏನಕ್ಕೆ ಒಬ್ಬಳೇ ಮಾತಾಡಬೇಕು ಗೊತ್ತಾಗಲ್ಲ. ಅವರು ನನ್ನ ಜೊತೆ ಸ್ವಲ್ಪ ಸಪೋರ್ಟ್ ಮಾಡಿ ಮಾತಾಡ್ಬಿಟ್ರೆ ನನಗೂ ವೀಡಿಯೋದಲ್ಲಿ ಮಾತಾಡೋಕೆ ಇನ್ನೂ ಗೊತ್ತಾಗುತ್ತೆ. ನಾನು ಹೇಳಿದ್ನಲ್ಲ, ಇಲ್ಲಿ ನಮ್ಮ ಏನು ಹೆಸರು ಪಿಂಕಿ, ಆ ಪಿಂಕಿ ಅಂತ ಕರಿತೀವಿ ನಮ್ಮ ಆಂಟಿ ರಿಲೇಟಿವ್ ಹುಡುಗಿ. ಸೊ ಅವಳೆಲ್ಲ ಹೂನು ತಂದು ತಂದು ಕೊಡ್ತಾ ಇದ್ದಾಳೆ. ಸೊ ಮೂರು ಹೂವಾಯಿತು. ಇರಿ ಒಂದು ನಿಮಿಷ ಇರಿ. ಹ್ಞೂ ಒಂದು ರೆಡ್ಡು, ಒಂದು ಕ್ರೀಮ್ ಕಲರು, ಇನ್ನೊಂದು ಬಂದು ಪಿಂಕು. ನಿಮ್ಗೆ ಯಾವ ಕಲರ್ ಇಷ್ಟ ಆಯಿತು ಅಂತ ಕಮೆಂಟ್ಸ್ ಮಾಡಿ. ಸೊ ನನಗೆ ಮೂರು ಇಷ್ಟ ಆಯಿತು. ಮೂರಲ್ಲಿ ಪಿಂಕ್ ಕಲರು ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ನೋಡಿ. ಹಾಂ, ಎಲ್ಲಿ ಯಾವ ಕಲರ್ ಅವ? ವೈಟ್ ತತ್ತವಳಲ್ಲಿ. ಶೋ ಗಿಡ, ಹಾಂ ಶೋ ಗಿಡ ಇಲ್ಲೇ ಐತಲ್ಲ ನಿಮ್ಮನೆ ಹತ್ರನೇ ತೋರಿಸ್ತೀನಿ. ಸೊ ಇನ್ನು ಇದು ಬಂದು ಇದೊಂದು ರೆಡ್, ಇರು ಒಂದೊಂದೇ ತೋರಿಸ್ತೀನಿ ಇಟ್ಕೋ, ಒಂದೊಂದೇ ಕೊಡು. ಇದು ಬಂದು ರೆಡ್ ಕಲರು, ಇದೊಂಥರ ಡಿಫ್ರೆಂಟ್ ಆಗೈತೆ, ಒಳ್ಳೆ ಚಿಕ್ಕ ಹೂವು, ಎಷ್ಟೊಂದು ಚೆನ್ನಾಗೈತೆ ನೋಡಿ. ಇನ್ನು ನೆಕ್ಸ್ಟ್ ಬಂದು ಇದು ಬಂದು ರೆಡ್, ಇದು ನೀವು ನೋಡೇ ಇರ್ತೀರಾ. ಸೊ ನೀವು ನೋಡದೇ ಇರೋ ಕಲರ್ಗಳೆಲ್ಲ ಐತೆ ಇಲ್ಲಿ. ನಿಜವಾಗ್ಲೂ ನನಗೆ ಸುಮಾರು ಹೂಗಳು ನೋಡೇ ಇರಲಿಲ್ಲ ಕಲರ್ಸ್ಗಳು, ಅದೆಲ್ಲ ಐತೆ. ಇದು ಬಂದು ಇನ್ನು ಪಿಂಕು, ನಾನು ಹೇಳಿದ್ನಲ್ಲ ಇದೇ ಪಿಂಕು. ಅದು ಮೊಗ್ಗು ಕುಯ್ಬೇಡ, ಮೊಗ್ಗೆ ಕುಯ್ದ್ಬಿಟ್ಟ. ಇದು ಇದು ಬಂದು ಎಲ್ಲೋ. ಸೊ ಅವಳು ಮೊಗ್ಗನೇ ಕಟ್ ಮಾಡಿಬಿಟ್ಲು. ಇನ್ನು ಇದು ಬಂದು ಕ್ರೀಮು, ಜೊತೆಗೆ ಮಧ್ಯದಲ್ಲಿ ರೆಡ್ ಮಿಕ್ಸ್ ಆಗಿ ಕಾಂಬಿನೇಷನ್ ಚೆನ್ನಾಗಿದೆ ಅಲ್ಲ.
ವೈಟ್ ಇದು.
ಇನ್ನು ಇದು ಬಂದು ವೈಟು. ಸೊ ಐತೆ, ಇದನ್ನೇ ಕಿತ್ಕೊಂಡು ಬಂದವಳೆ. ಇನ್ಯಾವ ಕಲರ್ ಐತೆ ಇಲ್ಲಿ? ಇನ್ನು ಶೋ ಗಿಡ ಹೂದು ಇದು ಬಿಟ್ಟಿಲ್ವಲ್ಲ, ಅಲ್ಲೈತೆ ಶೋ ಗಿಡ.
ಶೋಗಿಡ ಶೋಗಿಡ ಹೂವನೇ ಅಲ್ಲಿ ಅಲ್ಲಿ ಬಿಟ್ಟಿವೆ.
ಸೊ ಬಿಡು, ಕಿತ್ಕ ಬರ್ಬೇಡ ಪಾಪ, ಪಾಪ ಬೇಡ ಬಿಡು, ಇಲ್ಲೇ ತೋರಿಸ್ತೀನಿ ವಿಡಿಯೋದಲ್ಲಿ.
ಎಲ್ಲೋಗಿದ್ದಾರೆ? ಮುದ್ದತ್ಬಿಡ್ತೀನಿ.
ಸೊ ಅಲ್ಲಿ ನೋಡಿ ಶೋ ಗಿಡ ಐತೆ, ವೈಟ್ದು ನೋಡಿ ಅಲ್ಲಿ ದೂರದಿಂದ ಕಾಣಿಸ್ತಾ ಐತಲ್ಲ ಅದೊಂದು. ಆ ಸ್ಫೂರ್ತಿ ಅದನ್ನೇ ತಗೊಂಡೋಗಿ ಮನೆ ಹತ್ರ ನೆಟ್ಟಿರೋದು ಇಲ್ಲೇ ನಮ್ಮ ಆಂಟಿ ಮನೆಯಿಂದ. ಸೊ ಇನ್ನೊಂದು ಹೇಳಿದ್ನಲ್ಲ ಶೋ ಗಿಡ ನಮ್ಮ ಮನೆ ಹತ್ರ ಇದೆಯಲ್ಲ, ಇದೇನೆ, ಇಲ್ಲಿಂದಾನೇ ತಗೊಂಡೋಗಿದ್ದು ಸ್ಫೂರ್ತಿ. ನನಗೆ ಬಾ ಚಂದು, ಚಂದು ಮತ್ತೆ ಪಿಂಕಿ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ, thank you.
ಕೊಡ ಹೂವೆಲ್ಲ ಅಲ್ಲ.
ಬಾ.
ನೆಕ್ಸ್ಟ್
ಸೊ ಹೊರ್ಗಡೆ ಯಾರೋ ನೋಡ್ತಾ ಇದ್ರು ಅಂಕಲ್, ಒಂಥರ ಆಗೋಯ್ತು. ಒಳಗಡೆ ಬಂದೆ, ಒಳಗಡೆ ಬಂದ್ರೆ ನಾನು ಹೇಳದ್ನೆಲ್ಲ ಬೆಳಕು ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತ.
ಕೆಂಪು ಕಾಣ್ತಿದೆ.
ಅಲ್ಲೆಲ್ಲ ವೆಹಿಕಲ್ ಶಬ್ದ ಅಲ್ವಾ, ಕೇಳಿಸಲ್ಲ ಅಷ್ಟು. ಸೊ ಪಿಂಕಿ ಅವ್ರ ಮನೆಗೆ ಯಾರೋ ರಿಲೇಟಿವ್ ಬಂದಿದ್ರು, ನಾನು ವಿಡಿಯೋ ಮಾಡ್ತಿರೋದು ನೋಡ್ಬಿಟ್ಟು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀರಾ ಅಂತ ಅಂದರು. ಹೌದು ಅಂತ ಅಂದೆ. ಸೊ ಕಂಗ್ರ್ಯಾಚುಲೇಷನ್ ಅಂತ ಕೂಡ ಹೇಳಿದ್ರು, thank you ಅಂತ ಹೇಳಿದೆ. ಆಂಟಿ ಸೊ ನನ್ನ ತಂಗಿ ಕಸ ತೊಡಿಯಾಳೆ. ಓಯ್, ಇಷ್ಟೊತ್ತಲ್ಲಿ ಕಸ ತೊಡಿಬಾರ್ದು ಪಾರು, ಪಾರು ಆರು ಗಂಟೆ ಮೇಲೆ ಕಸ ತೊಡಿಬಾರ್ದು, ಮನೆ ಕಸ.
ಇದೇನು?
ಏನು ಮಾಡ್ತೀಯಾ? ನಾನು ಚಪಾತಿ ಮಾಡ್ತೀಯ ಅಂತ ಹೇಳಿದ್ದೀನಿ. ಹ್ಞೂ ಅಕ್ಕ, ಪಾರಕ್ಕ, ಪಾರು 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 ಚಪಾತಿ ಮಾಡ್ತೀಯಾ?
ಇದೇನು?
ಚಪಾತಿ ಮಾಡ್ತಾಳಂತೆ ಗಾಯ್ಸ್. ಸೊ ಯಾವ ರೀತಿ ಚಪಾತಿ ಮಾಡ್ತಾಳೆ ಅಂತ ತೋರಿಸ್ತೀನಿ. ಸೊ ನಮ್ಮ ಆಂಟಿ ಮನೆ ಬಂದು ಯಾವಾಗಲೂ ಒಲೆಲೆ ಅಡುಗೆ ಮಾಡೋದು.
ಅಲ್ಲಿ ಕಾಣಿಸ್ತಿದೆ ನೋಡಿ, ಮಾರ್ನಿಂಗ್ ವಿಡಿಯೋ ಮಾಡ್ತೀನಲ್ಲ ಅವಾಗ ತೋರಿಸ್ತೀನಿ. ಇವಾಗ ಸಂಜೆ ಅಲ್ವಾ, ಸರಿಯಾಗಿ ಕಾಣಿಸ್ತಾ ಇಲ್ಲ. ಇವಾಗ ಹಬ್ಬ ಅಂತೇಳಿ ನಮ್ಮ ಆಂಟಿ ಮನೆ ಯಾವಾಗಲೂ ಒಲೆಲೇ ಮಾಡೋದು. ಏನಕ್ಕೆ ಮಾಡ್ತಾರೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಯಾರಿಗೋಸ್ಕರ ಒಲೆಲಿ ಅಡುಗೆ ಮಾಡ್ತಾರೆ ಅಂತ. ಎಲ್ಲ ಒಂದೇ ವಿಡಿಯೋದಲ್ಲಿ ಹೇಳಿದ್ರೆ ಬೋರ್ ಆಗುತ್ತೆ ಅಲ್ವಾ, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗ ನಾನು
ವಿಡಿಯೋ ಮಾಡುವಾಗ ಅಷ್ಟು ಗೊತ್ತಾಗಲಿಲ್ಲ, ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ಗೊತ್ತಾಯಿತು. ಮಾತಾಡಬೇಕಾದ್ರೆ ವಾಯ್ಸ್ ಕಟ್ ಕಟ್ಟಾಗಿ ಬಂದಿದೆ. ಆಮೇಲೆ ಮತ್ತು ವಿಡಿಯೋ ಎಲ್ಲ ಸ್ವಲ್ಪ ಅಲ್ಲೇ ಸ್ಟ್ರಕ್ ರೀತಿ ಆಗ್ಬಿಟ್ಟಿತ್ತು. ಅಂದರೆ ಎಲ್ಲ ಕಡೆ ಎಲ್ಲ ಕೆಲವೊಂದು ಕಡೆ, ಅದಕ್ಕೆ ಇಲ್ಲಿ ಸ್ವಲ್ಪ ಜಾಸ್ತಿನೇ ಆಗ್ಬಿಟ್ಟಿತ್ತು ಅಂತೇಳಿ ಇಲ್ಲಿ ವಾಯ್ಸ್ನ ಕೊಡ್ತಾ ಇದ್ದೀನಿ. ನಾನು ಮಾತಾಡಿದೆ, ನಾನು ಮಾತಾಡಿರೋದು ಸ್ವಲ್ಪ ಕೂಡ ಬಂದಿಲ್ಲ, ಎಲ್ಲ ಸ್ಟ್ರಕ್ ರೀತಿ ಆಗ್ಬಿಟ್ಟಿತ್ತು. ಅದಕ್ಕೆ ಇಲ್ಲಿ ವಾಯ್ಸ್ನ ಕೊಡ್ತಾ ಇದ್ದೀನಿ. ಸೊ ಆಲ್ರೆಡಿ ನಂಗೆ ಒಬ್ಬರು ಕಮೆಂಟ್ಸ್ ಮಾಡಿದರು, ಏನಕ್ಕೆ ಕೆಲವೊಂದು ವಿಡಿಯೋದಲ್ಲಿ ಈ ರೀತಿ ಆಗ್ತಿದೆ ಅಂತ. ಅದಕ್ಕೆ ಇಲ್ಲಿ ವಾಯ್ಸ್ನ ಕೊಡ್ತಾ ಇದ್ದೀನಿ, ಮತ್ತೆ ಅದೇ ರಿಪೀಟ್ ಆಗೋದು ಬೇಡ ಅಂತ ಹೇಳಿ.
ನನ್ನ ತಂಗಿಲಿ ಚಪಾತಿ ಮಾಡೋದಕ್ಕೆ ಚಪಾತಿ ಹಿಟ್ಟನ್ನ ರೆಡಿ ಮಾಡ್ಕೋತಾ ಇದ್ದಾಳೆ ಗೈಸ್. ನಾನಿಲ್ಲಿ ಹುರುಳಿ ಚಿಂಕ ಮಾಡೋದಕ್ಕೆ ಅಂತೇಳಿ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇದನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆ ನನ್ನ ತಂಗಿ ತಿನ್ನೋದಕ್ಕೆ ಅಂತೇಳಿ ಯಾವ ಹಣ್ಣಿದು ಬೇಲ್ದಣ್ಣು ಬೇಲ್ದಣ್ಣು ತಂದಿದ್ದಾಳೆ.
ಬೆಲ್ದ ಬೇಲ್ದಣ್ಣು
ಸೊ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಸಕ್ಕರೆ ಹಾಕೊಂಡಾರು ತಿನ್ಬೋದು, ಇಲ್ಲಾಂದರೆ ಉಪ್ಪಿನ ಪುಡಿ ಮತ್ತು ಖಾರ ಪುಡಿ ಹಾಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ.
ಸಕ್ಕರೆ
ಎರಡರಲ್ಲಿ ಯಾವ ಥರನಾದರೂ ತಿನ್ಬೋದು.
ಬೆಲ್ದಣ್ಣು.
ಸೊ ಇವಾಗ ಇದನ್ನೆಲ್ಲ ರೆಡಿ ಮಾಡಿಕೊಂಡು ನಾನು ಯಾವ ರೀತಿ ಅಂದರೆ ಹುರುಳಿ ಜಿಂಕನ ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಕೊಡ್ತೀನಿ. ವಿಡಿಯೋನ ಯಾರೆಲ್ಲ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಹೊಸಬ್ರು ಚ ಪ್ಲೀಸ್ ಹೊಸಬ್ರು ಚಾನಲ್ನ ನೋಡಿ ಅವ್ರಿಗೂ ಸ್ವಲ್ಪ ಸಪೋರ್ಟ್ ಮಾಡಿ, ಅವ್ರನ್ನ ಬೆಳೆಸಿ. ಪ್ರತಿ ವಿಡಿಯೋದಲ್ಲೂ ಹೇಳ್ತಾನೆ ಇದ್ದೀನಿ, ಒಂದ್ಸಲ ವಿಡಿಯೋನ ಓಪನ್ ಮಾಡಿ ನೋಡಿ, ವಿಡಿಯೋದಲ್ಲಿ ಏನಿದೆ ಅಂತ ನಿಮಗೆ ಗೊತ್ತಾಗುತ್ತೆ ಗಾಯ್ಸ್. ಸೊ ಇನ್ನು ನನ್ನ ತಂಗಿ ಬಂದಿದ್ದಾಳೆ, ಕೆಲಸದಿಂದ ಬಂದ್ಲು, ಅವಳು ವಿಡಿಯೋನ ಮಾಡ್ತಾ ಇದ್ದಾಳೆ. ಇವಳು ಹಿಟ್ಟು ರೆಡಿ ಮಾಡ್ತಾ ಇದ್ದಾಳೆ. ನಾನು ಮಾತಾಡ್ಕೊಂಡು ಇಲ್ಲಿ ಪಲ್ಯಕ್ಕೆ ಅಂದರೆ I mean ಹುಳಿ ಜಿಂಕೆ ಯಾವ ರೀತಿ ಮಾಡಬೇಕು ಅಂತ ಅಂದರೆ ಹುಳಿ ಜಿಂಕೆ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ.
Bye friends.
ಎಣ್ಣೆ ಕೊಡು. ಹ್ಞೂ ಹಾಕು ಎಣ್ಣೆನ. ನೀರಿತ್ತೇನೋ ಇನ್ನೊಂದು ಚೂರು ಹಾಕು, ಒಂದು ಸ್ವಲ್ಪ ಜಾಸ್ತಿ ಮಾಡು ಅಂತಲ್ಲ ಆಂಟಿ, ಅಲ್ಲಿ ಈರುಳ್ಳಿ ಕಟ್ ಮಾಡ್ತಾಯ್ತಲ್ಲ. ಹಾಂ ಸಾಕು. ಸೊ ಫಸ್ಟು ಎಣ್ಣೆನ ಕಾಯೋದಕ್ಕೆ ಇಡಬೇಕು.
ಸಾಸಿವೆ ಹಾಕಬೇಕು.
ಹೌದಾ? ನೋ, ಫಸ್ಟು ನಾನು ಚಿಲ್ಲಿ ಹಾಕೋದು, ಮೆಣಸಿನ್ಕಾಯಿ ಹಾಕೋದು. ಸೊ ಗ್ಯಾಸು ಸ್ವಲ್ಪ ಗಲೀಜಾಯಿತು, ಏನಕ್ಕಂದ್ರೆ ನೆನ್ನೆ ಹಬ್ಬ ಆಯ್ತಲ್ಲ, ಇವತ್ತು ನೀರು ಬಿಟ್ಟಿಲ್ಲ. ಅದು ಸ್ವಲ್ಪ ನೆನ್ನೆದೆಲ್ಲ ಚಿಕನ್ ಮಟನ್ ಹಂಗೆ ಇತ್ತಲ್ಲ, ಅದಕ್ಕೆ ನಾಳೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತೇನು ಕ್ಲೀನ್ ಮಾಡಿಲ್ಲ.
ಅವರೆಕಾಯ
ಅಲ್ಲ ಆಂಟಿ, ಇನ್ನೊಂದು ಸ್ವಲ್ಪ ಈರುಳ್ಳಿ ಕೂತಿದ್ರೆ ತಗೊಂಬ. ಎಣ್ಣೆ ಕಾದಿದೆ. ಫಸ್ಟ್ ಇವಾಗ ಮೆಣಸಿನ್ಕಾಯಿನ ಹಾಕ್ಬೇಕು.
ಸಾಸಿವೆ ಸೊಪ್ಪು.
ನೆಕ್ಸ್ಟ್ ಇವಾಗ ಸಾಸಿವೆನ ಹಾಕ್ಬೇಕು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ನೀವು ಒಂದ್ಸಲ ಟ್ರೈ ಮಾಡಿ. ನೆಕ್ಸ್ಟ್ ಇವಾಗ ಈರುಳ್ಳಿ ಹಾಕ್ಬೇಕು.
ಅವರೆಕಾಳು ಹುಣ್ಸೆ ಹುಳಿ ಹಾಕ್ತಾ.
ಹ್ಮ್ ಹುಣ್ಸೆಹಣ್ಣು ಹುಳಿ ಹಾಕಿ ಒಂದು. ಆಮೇಲೆ ಕರ್ಬೇವು ಸೊಪ್ಪು ಹಾಕ್ಬೇಕು. ಇದು ಕೊಡು, ಸೌಟ್ ಕೊಡು, ಸೌಟು. ಸೊ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ.
ಬಂದಂಗ ಆಯ್ತದೆ ಕಂಡಲ್ಲ. ತಪ್ಲ ಗುಳ್ ಬಂದಂಗ ಆಯ್ತದ.
ಆಂಟಿ ಈರುಳ್ಳಿ ಕುಯ್ತಲ್ಲ, ಅದೊಂದು ಸ್ವಲ್ಪ ತಗೊಂಬ.
ಬಾನಿಗೆ.
ಅಂದ್ರೆ ನಾವು ಸ್ವಲ್ಪ ಮಾಡೋಣ ಅಂತ ಮಾಡ್ತಾ ಇದ್ದೋ, ಆಂಟಿ ಅವರ ರಿಲೇಟಿವ್ ಯಾರೋ ಬರ್ತಾ ಇದ್ದಾರಂತೆ, ಅದಕ್ಕೆ ಸ್ವಲ್ಪ ಜಾಸ್ತಿನ ಮಾಡ್ತಾ ಇದ್ದೀವಿ. ಅದಕ್ಕೆ ಆಂಟಿ ಸ್ವಲ್ಪ ಈರುಳ್ಳಿನ ಕಟ್ ಮಾಡ್ತಾ ಇದ್ದಾರೆ. ಫಸ್ಟ್ ಗೊತ್ತಿರಲಿಲ್ಲ ನನಗೆ.
ಯಾರು ಮಾತಾಡಿದ್ವಿ? ಯಾರು?
ವಿಡಿಯೋ ವಿಡಿಯೋ ಮಾಡ್ತಾವನಿ.
ಓ ಹಿಂಗ.
ಇವರಿಲ್ಲಿ ಸೊಪ್ಪು ಸೋಸ್ತಾ ಇದ್ದಾರೆ ಗಾಯ್ಸ್. ನಾಳೆ ಅವರೆಕಾಳು ಮತ್ತೆ ಸೊಪ್ಪಾಕಿ ಉಪ್ಪು ಸಾಂಬಾರು ಮಾಡೋದಕ್ಕೆ. ಇವ್ರು ಬಂದು ನಮ್ಮ ಸ್ವಾತಿಯವರ ಅಜ್ಜಿ, ಇವ್ರು ಬಂದು ಅವರ ಯಜಮಾನ್ರಿದಾರಲ್ಲ ಅವರ ತಂಗಿ.
ತಕೊಪುಟಿ.
ಆಗ್ತಾ ನಮ್ಮ ಅಜ್ಜಿಗೆ ಗೊತ್ತಿಲ್ಲ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನಗ್ತಾ ಇದ್ದಾರೆ ಗಾಯ್ಸ್ ಅವರು.
ಬರ್ತಾರೆ. ಮಾತಾಡ.
ನೆನ್ನೆ ಎಲ್ಲ ವಿಡಿಯೋದಲ್ಲಿ ಬಂದಿದ್ದೀರಿ.
ಏನೇ?
ಹಾ ಹೇಳ್ತೀನಿ ರೀ. ನೆಕ್ಸ್ಟ್ ಇವಾಗ ಅವರೆಕಾಳು ಹಾಕ್ತಾ ಇದ್ದೀನಿ.
ವಿಡಿಯೋ ಮಾಡ್ಕೊಂಡು
ನಮ್ಮ ಅಜ್ಜಿ ನೋಡಿ ಹೆಂಗ್ ನಗ್ತಾವ್ರೆ ನಾನು ವಿಡಿಯೋ ಮಾಡ್ತಾ ಇರೋದಕ್ಕೆ ಗಾಯ್ಸ್. ಫುಲ್ ಸ್ಮೈಲ್ ಮಾಡ್ತಾ ಇದ್ದಾರೆ. ಇವ್ರ ಹೆಸರು ಬಂದು ಕೆಂಪಮ್ಮ ಅಂತ, ಇವ್ರ ಹಸ್ಬೆಂಡ್ ಹೆಸರಿಗೂ ಕರಿಗೌಡ್ರು ಅಂತ. ಅವ್ರು ಇವಾಗಿಲ್ಲ, ಎರಡು ವರ್ಷ ಏನೋ ಆಯ್ತು ತೀರೋಗಿ.
ಮಗ ಬರ್ತದ ಟಿವಿ.
ಅಜ್ಜಿಗೆ ಆ ಬತ್ತೆ ಅಲ್ಲ, ಅಜ್ಜಿಗೆ ಫುಲ್ ನಗು. ನಾನು ಮಾತಾಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಅವ್ರಿಗೆ ಇನ್ನೂ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ವಲ್ಲ. ಇವಾಗ ಬಂದು ಅವರೆಕಾಯಿ ಸೀಸನ್ ಅಲ್ವಾ, ಇದು ಮೂರು ತಿಂಗಳು ಅವರೇ. ಅದಕ್ಕೆ ನಮ್ಮ ಅಜ್ಜಿ ತಂದಿದ್ರು ವಿಡಿಯೋದಲ್ಲಿ, ಅಂದರೆ ಬೆಳಗ್ಗೆ ಹೇಳಿದ್ನಲ್ಲ, ಬೆಳಗ್ಗೆ ಎಲ್ಲ ಸಾರಿ, ಸಂಜೆ ವಿಡಿಯೋ ಮಾಡುವಾಗ ಹೇಳಿದ್ನಲ್ಲ ಅವರೆಕಾಯಿ ತಂದಿದ್ದಾರೆ ಉಪ್ಪು ಸಾಂಬಾರು ಮಾಡಬೇಕು ಅಂತ. ಸೊ ನಾಳೆ ಮಾಡೋಣ ಅಂತೇಳಿ ಇವತ್ತು ಚಪಾತಿ ಮತ್ತು ಹುಳಿ ಜಿಂಕ ಮಾಡ್ತಾ ಇದ್ದೀವಿ. ಅವರೆಕಾಳು ತಗರಿ ಕಾಳಿದ್ದಾಗ ಹಸಿ ಕಾಳಿದ್ದಾಗ ಈ ರೀತಿ ಹಾಕ್ಬೋದು, ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಟೊಮೊಟೊ ಟೊಮೊಟೊ ತಗೊಬರಕು ಬೇಗ.
ಬಂದಿತ್ತು ನಾಲ್ಕು ಬರೋದಕ್ಕೆ.
ನಾನು ವಿಡಿಯೋ ಮಾಡೋ ಅರ್ಜೆಂಟಲ್ಲಿ ಎಲ್ಲ ಅಲ್ಲಲ್ಲೇ ಮರ್ತ್ಕೊಂಡು ಬಂದ್ಬಿಟ್ಟಿದ್ದೀನಿ ನೋಡಿ. ಇವಾಗ ನೀಟಾಗಿ ಈ ರೀತಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಇವಾಗ ಇದಕ್ಕೆ ಟೊಮೊಟೊನ ಹಾಕ್ಬೇಕು. ಬರೋ ತಗೋಬ ಟೊಮೊಟೊ, ನೀನು ಒಂದೊಂದು ತಂದು ಹಾಕ್ಬೇಡ, ಟೊಮೊಟೊ ತಂದು ಕೊಡು ತಂದ. ಸೊ ಇವಾಗ ಟೊಮೊಟೊನ ಹಾಕ್ತಾ ಇದ್ದೀವಿ. ಒಂದ್ ಸ್ವಲ್ಪ ಉಪ್ಪು ಕೊಡು, ಒಂದ್ ಎರಡು ಕಾಳು, ಬೇಗ ಟೊಮೊಟೊ ಸಾಫ್ಟ್ ಆಗುತ್ತೆ.
ಅವ್ನು ಕರ್ಕೊಂಡು ಹೋದ್ಮೇಲೆ ಎಲ್ಲ
ಸೊ ಹಾಗೆ ಒಂದು ಸ್ವಲ್ಪ ಉಪ್ಪಿನ ಪುಡಿನೇ ಹಾಕಿದ್ಲು. ಪುಡಿ ಆದ್ರೂ ಆಗುತ್ತೆ, ಅರಳು ಉಪ್ಪಾದ್ರೂ ಆಗುತ್ತೆ, ಸ್ವಲ್ಪ ಹಾಕೋಬೇಕು. ಏನಕ್ಕಂದ್ರೆ ಟೊಮೊಟೊ ಬೇಗ ಸಾಫ್ಟ್ ಆಗುತ್ತೆ ಅಂತ. ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲೂ ಹೇಳಿದ್ದೀನಿ ನಾನು. ಅಲ್ಲಿ ನಮ್ಮ ಅಜ್ಜಿ ಅವ್ರು ಮಾತಾಡ್ತಾ ಇದ್ದಾರೆ. ಸೊ ಇನ್ನು ಇದಕ್ಕೆ ವಾಯ್ಸ್ ಕೊಡೋ ಬದಲು ಈ ರೀತಿ ಡೈರೆಕ್ಟ್ ಆಗಿ ಹೇಳ್ಬಿಟ್ಟು ಮಾಡೋಣ ಅಂತೇಳಿ ಈ ರೆಸಿಪಿನ ಮಾಡ್ತಾ ಇದ್ದೀನಿ.
ಒಳ್ಳೇದಾದ್ರೆ ಸಾಕು.
ಅಲ್ಲಿ ಹುಣ್ಸೆಹಣ್ಣು ಕಿವುಚಿದ್ದೀನಲ್ಲ ಕೊಡು, ಅಲ್ಲಿ ಯಾರ ರಸ ನೋಡು, ಇನ್ನೊಂದ್ ಸ್ವಲ್ಪ ಕಿವುಚ್ಬೇಕಂತ.
ಇಲ್ಲ. ಸಾಸಿವೆ ಹಾಕ್ತಾ.
ಹ್ಞೂ, ಸಾಸಿವೆ ಹಾಕ್ತೆ.
ಒಳ್ಳೇದಾಗಿ ಚೆನ್ನಾಗಿದ್ರೆ ಸಾಕು.
ಇದು ಫ್ರಂಟ್ ಕ್ಯಾಮ್ರಾಗಿಂತ ಬ್ಯಾಕ್ ಕ್ಯಾಮ್ರಾ ಚೆನ್ನಾಗಿ ಕಾಣಿಸ್ತಾ ಇದೆ. ಅವಳು ನಮ್ದು ವಿಡಿಯೋ ಮಾಡಿದ್ಲಲ್ಲ ಅಲ್ಲಿ, ಅದಷ್ಟು ಚೆನ್ನಾಗೇ ಬಂದಿಲ್ಲ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ.
ಅಯ್ಯೋ,
ಸೊ ಇವಾಗ ಇದು ನೀಟಾಗಿ ಫ್ರೈ ಆಯ್ತು. ನೆಕ್ಸ್ಟ್ ಇವಾಗ ಇದಕ್ಕೆ ಹುಣ್ಸೆಹಣ್ಣು ರಸ ಹಾಕ್ಬೇಕು. ಸೊ ಸಾಂಬಾರ್ ಸೊಪ್ಪು ಇರ್ಲಿಲ್ಲ ಮನೇಲಿ, ಅದಕ್ಕೆ ಹಾಕ್ತಾ ಇಲ್ಲ. ಏನಕ್ಕಂದ್ರೆ ನೆನ್ನೆ ಹಬ್ಬದಲ್ಲಿ ಎಲ್ಲ ಫುಲ್ ಖಾಲಿ ಆಗ್ಬಿಡ್ತು, ಯಾರು ಬಂದಿಲ್ಲ ಮನೆ ಹತ್ರ, ಸೊ ತಗೊಂಡಿಲ್ಲ ಅದಕ್ಕೆ. ಇವಾಗ ನೆಕ್ಸ್ಟ್ ಹುಣ್ಸೆಹಣ್ಣು ರಸ ಹಾಕ್ತಾ ಇದೀವಿ.
ಲಕ್ಷ ಹೋಗತ್ತೆ.
ಅಂದ್ರೆ ತುಂಬಾ ಜಾಸ್ತಿ ಹಾಕ್ಬಾರ್ದು, ಟೊಮೊಟೊ ಹಾಕಿರ್ತೀವಲ್ಲ, ನಿಮ್ಗೆ ಎಷ್ಟು ಬೇಕು ರುಚಿಗೆ ಅಷ್ಟು ಹಾಕೊಳ್ಳಿ.
ಗದ್ದೆಯ ತರಕಾರಿ ಹಾಕಿದ್ದು ಗದ್ದೆನ ಅದಕ್ಕೆ ಇವತ್ತು ತರಕಾರಿ ಹಾಕಿಲ್ಲ.
ಸೊ ನನ್ನ ತಂಗಿ ನಾನು ಮಾಡ್ತಿರೋ ರೆಸಿಪಿನ ನೋಡ್ತಾ ಇದ್ದಾಳೆ. ಕೈ ತೋರ್ಸು.
ಮಾಡ್ಕೊಂಡು ತಾನೇ ಎಲ್ಲನೂ ಮಟ್ಟ
ಪೇಷಂಟ್ ಹಾಕ್ಬಿಟ್ಟಿದ್ದಾಳೆ, ಹೇಳಿದ್ನಲ್ಲ ಅವಳು ಮಾಡ್ಬೇಕಿತ್ತು, ಪಾಪ ಹುಷಾರಿಲ್ಲ ಅಂತೇಳಿ ನಾನು ಮಾಡ್ತಾ ಇದ್ದೀನಿ.
ಮಾಡಿ ನಾಟಿ ಹಾಕದೆ.
ತಕೊಂಡ್ ಬಾ ನೀರ.
ಬಟ್ಟೆಗೆ
ಸೊ ಇದು ಬಂದು ಇವಾಗ ನೀರನ್ನ ಹಾಕಿದೀವಿ. ಇದು ಇವಾಗ ಚೆನ್ನಾಗಿ ಮಳ್ಳಬೇಕು, ಅಂದ್ರೆ ಒಂದೆರಡು ಕುದಿ ಕುದಿಬೇಕು. ಇದಕ್ಕೆ ಬದನೆಕಾಯಿ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅಂದ್ರೆ ಇವ್ರ ಮನೆ ಬೇಡ ಅಂತ ಹೇಳಿದ್ರು, ಅದಕ್ಕೆ ಹಾಕಿಲ್ಲ. ನಮ್ಮ ಮನೆಯಲ್ಲಿ ಬದನೆಕಾಯಿ ಹಾಕಿದ್ರೆ ತಿನ್ನೋದು, ಇಲ್ಲಾಂದ್ರೆ ಇಷ್ಟಪಡಲ್ಲ ಹಂಗೆ ಹುಳಿ ಜಿಂಕ ಮಾಡಿದ್ರೆ.
ಮಾವನ ಸೊಸೆ ಅತ್ತೆ ಕಂಡ್ರೆ
ಸಾಕು. ಅಂದರೆ ನಿಮ್ಮ ಮನೆ ಎಷ್ಟು ಜನ ಇದ್ದಾರೆ ಅದನ್ನು ನೋಡಿಕೊಂಡು ಅಳತೆ ನೋಡಿಕೊಂಡು ನೀರು ಹಾಕೊಳ್ಳಿ. ಈಗ ನಮ್ಮ ಮನೇಲಿ ನಾನು, ನನ್ನ ತಂಗಿರು ನನ್ನ ತಂಗಿರಿಬ್ಬರು, ಇನ್ನು ನಮ್ಮ ಅಜ್ಜಿರಿಬ್ಬರು, ನಮ್ಮ ಚಿಕ್ಕಪ್ಪ, ನಮ್ಮ ಆಂಟಿ. ಅದೇ ಹೇಳಿದ್ನಲ್ಲ ಯಾರೋ ಒಬ್ಬ ಬರ್ತಾ ಇದ್ದಾರೆ ಅಂತ, ಅವರೊಂದು ಮೂರು ಜನ. ಸೊ ಅದಕ್ಕೆ ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದೀನಿ.
ಮಕ್ಳು ಕುಡಿಯೋದು ಗಿಡಿಯೋದು.
ಸೊ ಇವಾಗ ಇದು ಚೆನ್ನಾಗಿ ಕುದಿಬೇಕು.
ಇದು ಕೂಡ ವಾಯ್ಸ್ ಕೊಡ್ತಾ ಇದ್ದೀನಿ, ಅರ್ಧ ಕಂಟಿನ್ಯೂ ಆಗ್ತಿದೆ. ಏನಕ್ಕೆ ಅಂದರೆ ಹಳ್ಳಿಗಳ ಸೈಡ್ ಹೇಗೆ ಅಂತ ಅಂದರೆ ಸಂಜೆ ಆಯಿತು ಅಂದರೆ ಬೆಳಗ್ಗೆ ಹೊತ್ತು ಕೆಲಸಕ್ಕೆ ಹೊರ್ಟೋಗ್ತಾರಲ್ಲ, ಸಂಜೆ ಟೈಮ್ ಆಯಿತು ಅಂದರೆ ಅಕ್ಕಪಕ್ಕದವರು ಮನೆಗೆ ಬಂದು ಕೂತ್ಕೊಂಡು ಅವ್ರ ಕಷ್ಟ ಸುಖನ ಮಾತಾಡ್ತಾರೆ. ಹಾಗೆ ಕೂಡ ಒಬ್ರು ಅಂಕಲ್ ಬಂದರು, ಅವರು ಸ್ವಲ್ಪ ಜೋರು ಜೋರಿಗೆ ಮಾತಾಡ್ತಾ ಇದ್ದರು. ನಾನು ಸ್ಟಾರ್ಟಿಂಗಲ್ಲಿ ಅದೇ ಒಗ್ಗರಣೆಗೆ ಹಾಕೋದು ವೀಡಿಯೋನ ಹೇಳ್ಕೊಂಡೆ ವೀಡಿಯೋನ ಮಾಡ್ತಾಯಿದ್ದೆ. ಅವ್ರು ಬಂದಮೇಲೆ ಸೊ ಸ್ವಲ್ಪ ಜೋರಾಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ನಾನು ಹೆಂಗಪ್ಪ ಅವ್ರನ್ನ ಮೆತ್ತಗೆ ಮಾತಾಡಿ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳೋಕ್ಕಾಗುತ್ತೆ. ನಮ್ಮ ಹಳ್ಳಿಗಳ ಸೈಡಲ್ಲಿ ಇದೇ ರೀತಿ, ಅದಕ್ಕೆ ನಾನು ಇದಕ್ಕೂ ಕೂಡ ವಾಯ್ಸ್ನ ಕೊಡ್ತಾ ಇದ್ದೀನಿ. ಆಮೇಲೆ ನನ್ನ ತಂಗಿ ನಾನು ಹೋಗಿ ಬರೋಷ್ಟರಲ್ಲಿ ಅರಿಶಿನ ಪುಡಿ ಮತ್ತು ಕಾಯಿ ತುರಿನ ಹಾಕೇ ಬಿಟ್ಟಿದ್ಲು.
ಸೊ ಅದು ವೀಡಿಯೋದಲ್ಲಿ ಇಲ್ಲ, ನೀವು ಕಂಟಿನ್ಯೂ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ರೊಟ್ಟಿ ಅಂದರೆ ರಾಗಿ ರೊಟ್ಟಿ ಮಾಡೋಕ್ಕೆ ನಮ್ಮ ಆಂಟಿ ಬಿಸಿನೀರು ಕೂಡ ಇಟ್ಟಿದ್ರು. ನಾನು ಒಳಗಡೆ ಹೋಗಿ ಬರೋ ಅಷ್ಟರಲ್ಲಿ ಇಲ್ಲಿ ಆಲ್ರೆಡಿ ಹಿಟ್ಟೆಲ್ಲ ಕಲಿಸ್ಕೊತಾ ಇದ್ರು. ನಾನು ಅದು ನಾನು ಅದನ್ನೆಲ್ಲ ಡೈರೆಕ್ಟಾಗಿ ಹೇಳಿದೆ, ಏನಕ್ಕೆ ಅಂದರೆ ವಾಯ್ಸ್ ಕೊಡೋದು ಬೇಡ, ಹಂಗೆ ಡೈರೆಕ್ಟಾಗಿ ಮಾಡೋಣ, ವೀಡಿಯೋಸ್ಗಳು ಚೆನ್ನಾಗಿ ಬರುತ್ತೆ ಅಂತ. ಹೇಗೋ ವಾಯ್ಸ್ ಕೊಟ್ಕೊಂಡು ಮಾತಾಡ್ತಾಯಿದ್ದೆ. ಅಷ್ಟರಲ್ಲಿ ಅಂಕಲ್ ಬಂದ್ರಲ್ಲ, ಇನ್ನೂ ಸ್ವಲ್ಪ ಜೋರು ಜೋರಾಗಿ ಮಾತಾಡ್ತಾಯಿದ್ರು. ಸರಿ ಆಯಿತು ಮಾತಾಡ್ಕೊಳ್ಳಿ, ವಾಯ್ಸ್ ಕೊಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ನಮ್ಮ ಹಳ್ಳಿಗಳ ಸೈಡೇ ಇಷ್ಟು. ಸೊ ಸಂಜೆ ಆಯಿತು ಅಂದರೆ ಅಕ್ಕಪಕ್ಕದವರೆಲ್ಲ ಮನೆಗೆ ಬಂದವ್ರ ಕಷ್ಟ ಸುಖನ ಮಾತಾಡ್ತಾರೆ. ಸೊ ಪರವಾಗಿಲ್ಲ ಮಾತಾಡಲಿ, ಆಮೇಲೆ ವಾಯ್ಸ್ ಕೊಡೋಣ ಅಂತ ಹೇಳ್ಕೊಂಡು ಸುಮ್ಮನಾದೆ. ಇವಾಗ ಇದು ಚೆನ್ನಾಗಿ ಕುದೀತಾ ಇತ್ತು. ಚೆನ್ನಾಗಿ ಕುದಿಬೇಕಾದ್ರೆ ಉಪ್ಪನ್ನ ಹಾಕಿ ನೆಕ್ಸ್ಟು ಹುಳ್ಳಿದು ಹಸಿಟ್ಟಿರುತ್ತಲ್ಲ, ಅಂದರೆ ಹುಳ್ಳಿ ಕಾಳನ್ನ ಹುರ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಾಗೆ ಅದಕ್ಕೆ ಜೀರಿಗೆ ಇದನ್ನೆಲ್ಲ ಹಾಕಿ ಹಿಟ್ಟನ್ನ ಮಾ ಅಂದರೆ ಹಿಟ್ಟು ಮಾಡಿಸಿರ್ತೀವಿ. ಅದನ್ನು ಈ ರೀತಿ ಮಳ್ಳ ನೀರಿಗೆ ಹಾಕಿ ಚೆನ್ನಾಗಿ ತಿರುಗಬೇಕು. ಇದಂತೂ ತುಂಬ ಚೆನ್ನಾಗಿರುತ್ತೆ ಹುಳ್ಳಿ ಜಿಂಕ, ಹುಳ್ಳಿ ಹಸಿಟ್ಟು. ಇದರಲ್ಲಿ ಸಾಂಬಾರು ಕೂಡ ಮಾಡ್ತಾರೆ. ಸೊ ಸೇಮ್ ಇದೇ ರೀತಿ, ಆದರೆ ಸ್ವಲ್ಪ ತೆಳ್ಳಗೆ ಮಾಡ್ತೀವಿ, ಇದು ಸ್ವಲ್ಪ ಗಟ್ಟಿಗೆ ಮಾಡ್ಕೋತೀವಿ. ಇದು ಗಟ್ಟಿಗೆ ಮಾಡ್ಕೊಂಡ್ರೆ ಹುಳಿ ಜಿಂಕ ಆಗುತ್ತೆ, ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡ್ರೆ ಸಾಂಬಾರು ಕೂಡ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಕಡೆ ಏನಾರು ಜ್ವರ ಬಂದರೆ ಉಪ್ಪೆಸ್ರು ಖಾರ, ಉಪ್ಪಿನಕಾಯಿ, ಅದ್ರ ಜೊತೆಗೆ ಹುಳಿ ಜಿಂಕ ಇದನ್ನೇ ಮಾಡೋದೇನಕ್ಕಂದರೆ ಜ್ವರದ ಬಾಯಿಗಂತೂ ತುಂಬ ಟೇಸ್ಟ್ ಕೊಡುತ್ತೆ ಇದು. ನೀವು ಒಂದ್ಸಲ ಟ್ರೈ ಮಾಡಿ ಈ ರೆಸಿಪಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆವಾಗಲೇ ಹೇಳ್ದಂಗೆ ಹುಳ್ಳಿ ಕಾಳನ್ನ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಮಿಲ್ಲಲ್ಲಾದರೂ ಮಾಡಿಸ್ಬೋದು, ಇಲ್ಲ ಮನೇಲೇ ಮಿಕ್ಸಿಲಿ ಮಾಡಿಸ್ಕೋತೀನಿ ಮಾಡ್ಕೋತೀನಿ ಅಂತ ಅಂದರೆ ಸ್ವಲ್ಪ ಸ್ವಲ್ಪ ಮಾಡ್ಕೋಬೋದು. ಇಲ್ಲ ನಾವು ಹೆಂಗೆ ಅಂತಂದರೆ ಒಂದು ಎರಡು ಸೇರು ಮೂರು ಸೇರು ಮಾಡಿ ಇಟ್ಕೊಬಿಡ್ತೀವಿ. ಅಂದರೆ ಇದನ್ನು ನಾವು ಖಾರ ಪುಡಿ ಮಾಡಿಸ್ತಾ ಇರ್ತೀವಲ್ಲ, ಅದೇ ಟೈಮಲ್ಲಿ ಮಾಡಿಸ್ಕೊಂಡು ಇಟ್ಕೋತೀವಿ. ತುಂಬ ಚೆನ್ನಾಗಿರುತ್ತೆ ಇದು. ಅಂದರೆ ನಮ್ಗಳ ಸೈಡು ಜಾಸ್ತಿ ಮಾಡ್ತೀವಿ ಇದನ್ನು, ವಾರಕ್ಕೊಂದ್ಸಲ ಹದಿನೈದು ದಿನಕ್ಕೊಂದ್ಸಲ ಚಪಾತಿ ರೊಟ್ಟಿ ಮಾಡಿದಾಗ. ಸೊ ಚಟ್ನಿಯನ್ನು ಜಾಸ್ತಿ ಇಷ್ಟಪಡಲ್ಲ. ಹುಳ್ಳಿ ಜಿಂಕ ಅಂದರೆ ಎಲ್ರಿಗೂ ಫೇವ್ರೇಟು. ಸೊ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ ಅಷ್ಟೇ. ಸೊ ಅದಕ್ಕೆ ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ನೀವು ಒಂದ್ಸಲ ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ. ನಿಮಗೆ ಗಟ್ಟಿ ಬೇಕು ಅಂದರೆ ಗಟ್ಟಿಯಾಗಿ ತಿರಿಕೊಳ್ಳಿ, ಇಲ್ಲ ಸ್ವಲ್ಪ ತೆಳ್ಳೆ ಬೇಕು ಅಂದರೆ ತೆಳ್ಳೆಯಾಗಿ ತಿರ್ಕೋಬೋದು. ತಿರುಗ್ಬಿಟ್ಟು ಒಂದು ಹತ್ತು ನಿಮಿಷ ಮುಚ್ಚಿಬಿಡ್ಬೇಕು, ಉರಿನ ಕಮ್ಮಿ ಮಾಡಿ. ನೋಡಿ ಇದು ಇವಾಗ ರೆಡಿ ಆಯಿತು, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ ಒಂದು ಸಲ, ಆಮೇಲೆ ನೀವೇ ಕಮೆಂಟ್ಸ್ ಮಾಡ್ತೀರಾ ಹೌದು ತುಂಬ ಚೆನ್ನಾಗಿತ್ತು ಅಂತ. ನಿಮಗೇನಾದರೂ ಅದು ಹಿಟ್ಟು ಯಾವ ರೀತಿ ರೆಡಿ ಮಾಡ್ಕೋಬೇಕು ಅನ್ನೋದು ಗೊತ್ತಾಗಲಿಲ್ಲ ಅಂತಂದರೆ, ಯಾವ ರೀತಿ ಹುಳ್ಳಿಕಾಳನ್ನ ಹುರ್ದು ಅದನ್ನೆಲ್ಲ ಮಿಲ್ಲಲ್ಲಿ ಮಾಡಿಸ್ಕೋಬೇಕು, ಅದಕ್ಕೆ ಏನೇನು ಅದಾಕಬೇಕು ಅಂತ ಗೊತ್ತಿಲ್ಲ ಅಂತಂದರೆ ನೀವು ಕಮೆಂಟ್ಸ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ ಯಾವ ರೀತಿ ಮಾಡ್ಕೋಬೇಕು ಅಂತ. ಇನ್ನು ಆಂಟಿ ರಾಗಿ ರೊಟ್ಟಿ ಹಾಕ್ತಾಯಿದ್ರು. ಏನಕ್ಕಂದರೆ ಅವ್ರ ಅತ್ತೆ ಈ ಚಪಾತಿ ಇದನ್ನೆಲ್ಲ ಜಾಸ್ತಿ ಇಷ್ಟಪಡಲ್ಲ, ಅವ್ರಿಗೆ ಏನಿದ್ರು ಜಾಸ್ತಿ ರಾಗಿ ರೊಟ್ಟಿ ಇಷ್ಟ. ಅದಕ್ಕೆ ನಾನು ಅವತ್ತು ಒಂದಿನ ರಾಗಿ ರೊಟ್ಟಿ ಮಾಡೋಕ್ಕೋದೆ, ಸೊ ಸರಿಯಾಗಿ ಬರಲಿಲ್ಲ. ಅಕ್ಕಿ ರೊಟ್ಟಿ ಆದರೆ ಹಾಕೋ ಅಭ್ಯಾಸ ಇತ್ತು, ಅದಕ್ಕೆ ಅನ್ನನ ಹಾಕ್ತೀನಲ್ಲ ಬೇಗ ತಟ್ಕೊಬಿಡ್ತೀನಿ ಎಣ್ಣೆಕಾಯಿ ಮಾಡಿಕೊಂಡು. ರಾಗಿ ರೊಟ್ಟಿ ಅಷ್ಟು ಬರೋದಿಲ್ಲ, ಅದಕ್ಕೆ ಆಂಟಿ ಹಾಕ್ತಾಯಿದ್ರಲ್ಲ ನಾನು ಕಲ್ತ್ಕೊಳ್ಳೋಣ ಅಂತೇಳಿ ಆಂಟಿಗೆ ಹೇಳ್ದೆ, ಆಂಟಿ ನೀನು ಎಲ್ಲ ಆದಮೇಲೆ ಲಾಸ್ಟಲ್ಲಿ ಎರಡು ಆಗಂಗೆ ಇಟ್ಟಿರೋ ಹಿಟ್ಟನ್ನ ನಾನು ಬಂದು ತಡ್ತೀನಿ ಅಂತ. ಸೊ ಮುಂದೆ ವೀಡಿಯೋದಲ್ಲಿ ನೀವೇ ನೋಡ್ತೀರ ಯಾವ ರೀತಿ ರಾಗಿ ರೊಟ್ಟಿನ ಮಾಡಿದ್ದೀನಿ ನಾನು ಅಂತ.
So first
Hi friends,
ಇಲ್ಲೇ ಉಡಿ ಅದಕ್ಕೆ
ಟೈಮು ರಾಗಿ ರೊಟ್ಟಿ ಅಂದರೆ ಅಕ್ಕಿ ರೊಟ್ಟಿನ ತಟ್ಟಿ ಅಭ್ಯಾಸ ಇತ್ತು, ರಾಗಿ ರೊಟ್ಟಿ ತಟ್ಟಿ ಅಭ್ಯಾಸ ಇರಲಿಲ್ಲ. ಆಂಟಿ ಹತ್ರ ಹೇಳಿಸ್ಕೊಂಡು ತಟ್ತಾ ಇದ್ದೀನಿ, ಹೇಗೆ ಬರುತ್ತೋ ಗೊತ್ತಿಲ್ಲ. ಏನಕ್ಕಂದ್ರೆ ಯೂಟ್ಯೂಬ್ ನೋಡ್ಕೊಂಡು ಆಲ್ರೆಡಿ ಒಂದ್ಸತಿ ರಾಗಿ ರೊಟ್ಟಿ ತಟ್ಟಕ್ಕೆ ಹೋಗಿ ಅದೆಲ್ಲ ಫುಲ್ ಒಂಥರ ಕಲ್ ಥರ ಆಗೋಯ್ತು.
ಸರಿ.
ತಟ್ಟಕ್ಕೆ ಹೋದ್ರೆ ಎಲ್ಲ ಕಿತ್ತೋಗ್ತಿತ್ತು. ಅದು ವಿಡಿಯೋ ಮುಂದಿನ ದಿನದಲ್ಲಿ ಅಪ್ಲೋಡ್ ಆಗುತ್ತೆ.
ಎರಡು ಅದು ಹೊಸ್ತವೆ ಎರಡುವೆ.
ಸೊ ನಾನು ಸೇಮ್ ಇದೇ ರೀತಿ ಬಿಸಿನೀರು ಕಲ್ಸ್ಕೊಂಡೆ ತಟ್ಟಕ್ಕೆ ಟ್ರೈ ಮಾಡಿದೆ, ಬರಲಿಲ್ಲ.
ಮಳೆ ನಾಳೆ
ನೋಡೋಣ.
ಏನಾಯ್ತು?
ಅಂದರೆ ಮರ ಏನಕ್ಕೆ ಹಿಂಗೆ ಇಟ್ಕೊಂಡಿದ್ದಾರೆ ಅಂತ ಅಂದರೆ ಹಿಟ್ಟು ಕೆಳಗಡೆ ಚೆಲ್ಲೋಗ್ಬಾರ್ದು ಅಂತ ಹೇಳಿ.
ಹಸಿಟ್ಟು
ಹಸಿಟ್ಟು, ಓಕೆ, ಹಿಟ್ಟು ಅಂದ್ರೆ ಆಯ್ತದೆ.
ಮರ ಪಡ ಚುಚ್ಚಲ್ತವೆ ಅದಕ್ಕೆ ಮಾಡ್ತಾಳೆ.
ರಾಗಿ ಹಸಿಟ್ಟು.
ಅಲ್ಲಿ ಮರದಲ್ಲ ನೇತಕ್ಕದಲ್ಲ.
ರಾಗಿ ಇದು ಬಂದು ರಾಗಿ ರೊಟ್ಟಿ.
ಮಮ್ಮಿ
ಅಕ್ಕಿ ರೊಟ್ಟಿ ಹಾಕಿ ಅಭ್ಯಾಸ ಇತ್ತು. ಅಂದರೆ ನಾನು ಅಕ್ಕಿ ರೊಟ್ಟಿ ಹಾಕಿದ್ರೆ ಈ ರೀತಿ ಹಾಕಲ್ಲ, ಅನ್ನನ ಮಿಕ್ಸಿಲಿ ಆಡಿಸ್ಕೊಂಡು ಹಾಕ್ತೀನಿ.
ಸುಮಾರು ಮಾತಾಡ್ತಿದ್ರು.
ಇದು ಬಂದು ಬಿಸಿನೀರು ಕಲ್ಸ್ಕೊಂಡು ಇದು ಮಾಡಿರೋದಲ್ವಾ, ಅದಕ್ಕೆ.
ಹಂಗೆ ಕಂಡದ.
ಹಾ ಹಿಂಗೆ
ಫ್ರೆಂಡ್ಸ್
ಹಿಂಗೆ ಕಂಡದು.
ಬರುತ್ತೆ. ಹ್ಞೂ ಹಿಂಗೆ ಬರ್ತದೆ ವಿಡಿಯೋದಲ್ಲಿ. ಏ ನಿಮ್ಮ ಅಜ್ಜಿಗೆ ನನ್ನದು ವಿಡಿಯೋ ತೋರಿಸು. ಏ ನಿಮ್ಮ ಅಜ್ಜಿ ಬಂದದಲ್ಲ ಅದು ತೋರಿಸು ನೆನ್ನೆದ್ರಲ್ಲಿ.
ತೋರ್ಸಿಲ್ಲ.
ಇದು ರೊಟ್ಟಿ ತಟ್ಟಬೇಕಾದ್ರೆ ಈ ರೀತಿ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ತಟ್ಟಿದ್ರೆ ಎತ್ತಾಕ್ಬೇಕಾದ್ರೆ ಕಿತ್ತೋಗಲ್ಲ.
ಕುಮಾರ ಕಲ್ತಿದ್ದೀರ ಕನ್ನೆ.
ಈಗ ಕಾಲ ಹಂಗೆ ಕಣಜ್ಜಿ.
ಅದಕ್ಕೆ ಮಾತಾಡ್ತಿದ್ದೆ.
ಫ್ರೆಂಡ್ಸ್ ಅಶ್ವಿನಿ ರೊಟ್ಟಿ ತಳದ ಪಿಟ್ಟಪ್ಪ ನೋಡಿ ಅಳ್ತಿದ್ದಾನೆ.
ಹ್ಞೂ
ಮಮ್ಮಿ ಮಮ್ಮಿ ಅಂತ ಕರೀತಿದ್ದಾನೆ.
ಬಾ ಪಾಪ ಇಲ್ಲಿಗೆ.
ಅವರಮ್ಮ ನೋಡಿದ್ರೆ ಬರ್ತಾ ಇಲ್ಲ.
ನಾನು
ನೋಡಿ ಫ್ರೆಂಡ್ಸ್,
ಯಾವ್ದು ಕುತ್ಕೊಂಡೈತೆ ಬಂದು
ಇವರೇ ನಮ್ಮ ಆಂಟಿ. ಸೊ ನಂಗೆ ರೊಟ್ಟಿ ತಟ್ಕೊಡೋದು ಹೇಳ್ಕೊಟ್ಟಿದ್ದು.
ಈಚೆ ಬಂದು ಕೂತ್ಕೊಣೆ.
ಚೆನ್ನಾಗಿ ಬರ್ತಿದೆ, ಪರವಾಗಿಲ್ಲ.
ನೀವು ಫಾಸ್ಟಾಗಿ ಒಂದು ಸ್ವಲ್ಪ ಹಾಕಿ ಫ್ರೆಂಡ್ಸ್, ತವಾ ಕಾದೋಗ್ತಿದೆ,
ಆಯ್ತಾಯ್ತು. ಸೊ ಸ್ವಲ್ಪ ಕೂಡ ಕಿತ್ತೋಗ್ಲಿಲ್ಲ, ತುಂಬ ಖುಷಿ ಆಗ್ತಿದೆ.
ಇನ್ನು ಅಗಲ ಬರಬೇಕು.
ಸೊ ಮನೇಲಿ ಯಾರಾದ್ರೂ ಈ ರೀತಿ ಹೇಳ್ಕೊಡೋರು ಇದ್ಬಿಟ್ರೆ ಬೇಗ ಕಲ್ತ್ಕೋಬೋದು. ಯಾರು ಇಲ್ಲ ಅಂತ ಅಂದ್ರೆ ಕಲಿಯೋದು ಸ್ವಲ್ಪ ಕಷ್ಟ. ಆಮೇಲೆ ಅಯ್ಯೋ ಯಾರು ಮಾಡ್ತಾರೆ ಅನ್ನೋದು ಒಂದು ಸೋಮಾರಿತನ.
ನೀವು ಅಳ್ತಾ ಇದ್ದೀರಿ ಯಾಕೆ? ತಿಟ್ಟೆ ಬರ್ತಾನೆ ಕೊಡಕ್ಕೆ.
ಅಪ್ಪಿ ಬೇರೆ ಬಿದ್ಬಿಟ್ಟ. ಅಪ್ಪಿ ಗಾಯ ತೋರ್ಸು ಅವ್ರಿಗೆ.
ಎಲ್ಲಿ ಗಾಯ ಮಾಡ್ಕೊಂಡ?
ಇಲ್ಲಿ ಸ್ವಲ್ಪ ಇವನಿಗೆ ಇವಾಗ ಉಪ್ಪು ಮೆಣಸು ತೆಗ್ದಾಕ್ಬೇಕು ಕಣಾಟಿ.
ಎಲ್ಲಿ ಗಾಯ ಮಾಡ್ಕೊಂಡ?
ಅಲ್ಲಿ ಬಿದ್ದ ಪೈಪ್ ಅಡ್ಗೆ.
ಹ್ಞೂ ಹ್ಞೂ ಕತ್ಲೆಲ್ಲ ಕಳ್ಸಕ್ಕೆ ಹೋಗಿದೆ.
ಕಲ್ ಅದು ಮನೆ ಗೊತ್ತಾ ನಮ್ದು.
ಹಾ ಅವಳು ಆವಾಗಲೇ ಮನೆ ಕಂಡ್ಲು
ಮಮ್ಮಿ ಇನ್ನು ಸಣ್ಣಲ್ಲಿ ಬಿದ್ದೆ.
ಔಷಧಿ ತಗೊಂಡು
ಮಮ್ಮಿ
ನೋಡಂಟಿ ಸಾಕ.
ಸೂಜಿ ಹಾಕ್ಸ್ಕೊತೀಯಾ ಪಿಟ್ಟಪ್ಪ?
ಮಮ್ಮಿ ಎಲ್ಲ ಆಯ್ತು.
ಇಂಜೆಕ್ಷನ್ ಹಾಕ್ಸ್ಕೊತೀಯಾ? ಮಾತ್ರೆ ಕುಡಿತೀಯಾ? ಇಲ್ಲಿ ನೋಡಿ ಫ್ರೆಂಡ್ಸ್, ರೊಟ್ಟಿ ಎಲ್ಲ ಕಿತ್ತೋಗ್ತಿದೆ ಫ್ರೆಂಡ್ಸ್.
ಹಾಂ, ಈಗ ಚಪಾತಿ ಬರ್ತದೆ ಈಗ.
ಸ್ವಾತಿ.
ಆಯ್ತು.
ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿರೋದು ಫ್ರೆಂಡ್ಸ್.
ಚೀನಿಕಾಯಿ ಇಡ್ಲಿ. ನಾನು
ನೋಡಿ ಫ್ರೆಂಡ್ಸ್, ನೋಡಿ
ಕಿತ್ತಾಕ್ಬಿಟ್ಲು ಇವಳು.
ನಾನು ಎತ್ಕೊಂಡ ಸುಮ್ಮನಿರುವ.
ಫ್ರೆಂಡ್ಸ್, ಅಲ್ಲೇ
ಇವಳಿಂದ ನಾನು ಹೆಂಗೋ ಮಾಡಿದ್ದೆ, ಸುಮ್ ಕುತ್ಕೋ.
ಸೋ ಸ್ಯಾಡ್ ಫ್ರೆಂಡ್ಸ್.
ಜಾರ್ಕತ್ತು ಕೈ.
ಮರ ಮಾಡ್ಕೋ ಚೆಲ್ಸ್ಬೇಡ ಕೆಳಗೆ.
ಇಲ್ಲ ಚೆನ್ನಾಗಿ ತಟ್ಟಿದೆ, ಹಿಂಗ್ ತೋರ್ಸಕ್ ಹೋದೆ ಇವಳಿಂದ ಜಾರ್ಕೊಬಿಡ್ತು, ಗಾಬರಿ ಇಡ್ಸ್ಬಿಟ್ಲು.
ಇದೆಲ್ಲ ಮೋಸ, ಇದೆಲ್ಲ ಮೋಸ ಫ್ರೆಂಡ್ಸ್.
ಏನ್ ಮೋಸ, ಚೆನ್ನಾಗಿ ತಟ್ಟಿದೆ ಕಣಂತೀರು, ಇನ್ನೊಂದ್ಸಲ ತಟ್ತೀನಿ.
ಸರಿ, ಬಾಯ್ ಫ್ರೆಂಡ್ಸ್.
ಚೀನಿಕಾಯಿ ಇಡ್ಲಿ, ಈಗ ಚಪಾತಿ ಬರ್ತದೆ.
ಮೆಣಸಿನ್ಕಾಯಿನ ತಗೊಂಡು.
ಕೂತ್ಕೊಂಡು ನಿಲ್ಸೋರ್ನೆ ಬುಕ್ಕೊಂಡು ನಿಲ್ಸೋದು.
ಮೆತ್ಕೊಂಡ್ ಚೂರುಗಿ ತೂ ಅಂತ ತೂ ಅನ್ನು, ತೂ ಅನ್ನು ಅಷ್ಟೇ. ಇನ್ನೊಂದ್ಸತಿ ತೂ ಅನ್ನು, ಇನ್ನೊಂದ್ಸತಿ ಬಂದೆ ಆಚೆಗೆ ಹಾಕ್ಬಿಡ್ತಾರೆ.
ಮನೆಗೆ ಹಾಕು.
ಮಮ್ಮಿ ಅಮ್ಮ ತಂದಿರೋದು.
ಸ್ವಾತಿ.
ಬಂದಿರ್ಪಕ್ಕ.
ಹ್ಞೂ ತಕ್ಕೊಂಡಿಲ್ಲ.
ಮನೆ ಕೊತ್ನೆ ಮಗ.
ಸೊ ಇವಾಗ ಅಡುಗೆ ಎಲ್ಲ ರೆಡಿ ಆಯಿತು, ಊಟ ಮಾಡಿ ಮಲ್ಕೊಳ್ಳೋದೆ. ಏನಕ್ಕೆ ಎರಡು ಮೂರು ದಿನದಿಂದ ನಿದ್ದೆ ಇಲ್ಲ. ಎಲ್ಲ ರಿಲೇಟಿವ್ಸ್ ಇದ್ರಲ್ಲ, ಅವ್ರ ಜೊತೆ ಮಾತಾಡಿ ಮಾತಾಡಿ ನಿದ್ದೆನೇ ಮಾಡಿಲ್ಲ. ನೈಟ್ ಒಂದು ಗಂಟೆ ಮಲ್ಕೊಳ್ಳೋದಾಗಿತ್ತು. ಸೊ ಬೆಳಗ್ಗೆ ಬೇಗ ಎದ್ದೇಳ್ತಾ ಇದ್ದ. ಇವತ್ತು ಎಲ್ಲ ಹೊರ್ಟೋಗಿದ್ದಾರಲ್ಲ, ಸ್ವಲ್ಪ ಬೇಗ ಮಲ್ಕೋತೀವಿ. ಏನಪ್ಪಿ
ಹೊರಡ್ತೀನಿ.
ಹಾಂ ಮಲ್ಕಂದಿಯಾ?
Bye friends.
ಇಲ್ಲ, ಊಟ ಮಾಡೋದು. ಅದು ಹುಳಿ ಜಿಂಕದ ರೆಸಿಪಿ ಮಾಡಿನಲ್ಲ, ಅದು ತಟ್ಟೆಗೆ ಹಾಕೊಂಡು ಒಂದ್ಸಲ ತೋರ್ಸೋಣ.
ನಮ್ಮ ಕಡೆ ಹೀಗೆ ಗೈಸ್, ಅಂದರೆ ರೊಟ್ಟಿ, ಚಪಾತಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಇದನ್ನೇನಾದರೂ ಮಾಡಿದ್ರೆ ನಾವು ಪ್ಲೇಟು ತಟ್ಟೆನ ಜಾಸ್ತಿ ಯೂಸ್ ಮಾಡೋದೇ ಇಲ್ಲ, ಈ ರೀತಿ ಕೈಯಲ್ಲಿ ಇಟ್ಕೊಂಡು ತಿಂತೀವಿ. ಸೊ ಯಾವಾಗಲೂ ಹಿಂಗೆ. ಕೆಲವೊಂದು ಟೈಮಲ್ಲಿ ಮಾತ್ರ ಏನಾದರೂ ತರಕಾರಿ ಗೊಜ್ಜು ಮಾಡಿದಾಗ ಮಾತ್ರ ಪ್ಲೇಟ್ಗೆ ಹಾಕೋತೀವಿ, ಇಲ್ಲಾಂದರೆ ಈ ರೀತಿ ಚಟ್ನಿ ಹುಳಿ ಜಿಂಕ ಆದರೆ ಇದೇ ರೀತಿ ಕೈಲಿ ಇಟ್ಕೊಂಡು ತಿಂತೀವಿ. ನಮ್ಮ ಆಂಟಿ ಮತ್ತು ನನ್ನ ತಂಗಿಲಿ ಡೀಪಾಗಿ ಡಿಸ್ಕಷನ್ ಮಾಡ್ತಾಯಿದ್ರು. ಸೊ ಅದನ್ನು ನಾನು ಅವ್ರಿಗೆ ಗೊತ್ತಿಲ್ಲದೆ ವೀಡಿಯೋ ಮಾಡ್ತಾಯಿದ್ದೆ. ಆಮೇಲೆ ನನ್ನ ತಂಗಿ ನೋಡ್ಬಿಟ್ಲು, ಏ ಮಾಡಬೇಡ ಅಂತ ಅಂದ್ಲು. ಏನಾಗಲ್ಲ ಸುಮ್ಮನಿರು ಅಂತ ಅಂದೆ. ಶ್ರೀನಿಗಂತೂ ಜ್ವರ ಕಮ್ಮಿನೇ ಆಗಿರಲಿಲ್ಲ. ಹಬ್ಬದ ಕೆಲಸ ಅಂತೇಳಿ ಅವಳ ಕಡೆ ಅಷ್ಟು ಗಮನ ಕೊಡಲೇ ಇಲ್ಲ ಇವಳು. ಅವಳು ಪಾಪ ಮಲ್ಕೊಂಡೇ ಬಿಟ್ಲು, ಕೆಳಗಡೆ ಕೂಡ ಇಳಿಲೇ ಇಲ್ಲ, ಹಾಗೆ ಕೂತ್ಕೊಂಡು ತಿಂದ್ಲು. ಇನ್ನೇನು ಮಾಡೋಕ್ಕಾಗತ್ತೆ, ಪಾಪುಗಳು ಒಂದೊಂದು ಸಲ ಜ್ವರ ಬಂದಾಗ ಹಠ ಮಾಡ್ತಾರಲ್ಲ, ಅದಕ್ಕೆ ತೊಡೆ ಮೇಲೆ ಹಾಕೊಂಡು ಕೂತ್ಕೊಂಡು ಅಲ್ಲೇ ಕೂತಿರ್ತವೆ, ಚಪಾತಿ ತಿಂತಾಯಿದ್ಲು. ಇನ್ನು ಪಾಪ ನಮ್ಮ ಆಂಟಿನೂ ಬೆಳಗ್ಗೆಯಿಂದ ಕೆಲಸ ಮಾಡಿ ಸಾಕಾಗಿದ್ರಲ್ಲ, ಅವರು ಅಲ್ಲೇ ಕೂತ್ಕೊಂಡ್ರು. ನಾನು ಅವ್ರಿಗೆಲ್ಲ ಚಪಾತಿ ಎಲ್ಲ ಹಾಕೊಟ್ಟೆ.
ಸೊ ಟೈಮ್ ಬಂದು ಒಂಬತ್ತುವರೆ ಆಯಿತು. ಎಲ್ಲ ಮಾಡಿ ತಿನ್ನೋ ಅಷ್ಟರಲ್ಲಿ ಒಂಬತ್ತುವರೆ ಆಯಿತು. ನಾನು ಹೇಳಿದ್ನಲ್ಲ, ಈ ಥರ ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಮೊಸರು ಇಲ್ಲಾಂದರೆ ತುಪ್ಪ, ಒಳ್ಳೆಣ್ಣೆ ಹಾಕೊಂಡು ತಿಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬೆಣ್ಣೆ ಬೇಡ ನನಗೆ, ನಾನು ತಿನ್ನಕ್ಕಿಲ್ಲ. ನಂಗೆ ಈ ರೀತಿ ಚಿಕ್ಕ ಚಿಕ್ಕ ಪ್ಲೇಟ್ ಅಂದರೆ ತುಂಬ ಇಷ್ಟ, ಅದಕ್ಕೆ ನಾನು ಚಿಕ್ಕ ಪ್ಲೇಟಲ್ಲೇ ತಿನ್ನೋದು.
ಹಾಗೆ ಈ ಹಿಟ್ಟಲ್ಲಿ ಹುಳ್ಳಿ ಹಸಿಟ್ಟು ಬರುತ್ತಲ್ಲ, ಅದರಲ್ಲಿ ಹುಳ್ಳಿ ಸಾರು ಅಂತ ಮಾಡ್ತಾರೆ, ಏನು ಚೆನ್ನಾಗಿರುತ್ತೆ ಅಂತ. ಸೊ ಜ್ವರ ಬಂದಾಗ ಬಾಯಿ ತುಂಬ ಸಪ್ಪೆ ಬಿದ್ದುಬಿಟ್ಟಾಗ ನಮ್ಮ ಕಡೆ ಅದೇ ರೀತಿ ಮಾಡ್ಕೊ ಊಟ ಮಾಡೋದು ತುಂಬ ಟೇಸ್ಟಿಯಾಗಿರುತ್ತೆ. ಅದನ್ನು ನಾನು ನೆಕ್ಸ್ಟ್ ದಿನಗಳಲ್ಲಿ ನಿಮಗೆ ಹೇಳ್ಕೊಡ್ತೀನಿ.
ಟೈಮ್ ಇವಾಗ ಬಂದು
ಟೈಮ್
ಹತ್ತು ಕಾಲಾಯಿತು ಗಾಯ್ಸ್. ಇಲ್ಲಿ ನನ್ನ ತಂಗಿ ಮೊಬೈಲ್ ನೋಡ್ತಾ ಕೂತಿದ್ದಾಳೆ ಪಾಪನ ತೊಡೆ ಮೇಲೆ ಹಾಕೊಂಡು. ಇನ್ನು ನಮ್ಮ ಆಂಟಿ ಡೋರ್ ಹಾಕ್ತಾ ಇದ್ದಾರೆ. ಸೊ ಸಾಂಗ್ ಯಾರು ಕೇಳ್ತಿದ್ದಾರೆ ಗೊತ್ತಾ? ನಮ್ಮ ಚಿಕ್ಕಪ್ಪ ಅವರು ಇಲ್ಲಿ ಸಾಂಗ್ ಹಾಕೊಂಡು ಮಲಗಿದ್ದಾರೆ. ಅಪ್ಪಿ ಕೂಡ ಚಿಕ್ಕಪ್ಪನ ಹತ್ರನೇ ಮಲಗಿದ್ದಾನೆ. ಇನ್ನು ನನ್ನ ಆ ತಂಗಿ ಅಲ್ಲಿ ವಿಡಿಯೋದಲ್ಲಿ ಬರಬೇಕಾಗತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತೀನಿ
ವಿಡಿಯೋ ಮಾಡ್ತೀನಿ ಅಂದ್ಬಿಟ್ಟು ಹಿಂದೆ ಉಳ್ಕೊಂಡ್ಲು.
ಇನ್ನು ಅಲ್ಲಿ ಆ ತಂಗಿ ನಾನು ವಿಡಿಯೋ ಮಾಡ್ತೀನಿ ಅಂತ ಅಲ್ಲೇ ನಿಂತ್ಕೊಂಡಿದ್ದಾಳೆ. ಟೈಮ್ ಆಲ್ರೆಡಿ ಹತ್ತು ಕಾಲ ಆಯಿತು. ನಾನು ಹೇಳ್ದಂಗೆ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you. ಬಾ, ಆಫ್ ಮಾಡ್ಬೇಕದ್ ಬಾ. ನೋಡಿ ನೋಡಿ ಅಲ್ಲೇ ಕಳ್ಳಿ ಕಳ್ಳಿ ಥರ ನಿಂತವಳೆ, ಹೊಟ್ಟೋದ್ಲು. ನಾಳೆ ಹೆಂಗಾದ್ರೂ ಮಾಡಿ, ನಾಳೆ ಅವಳು ಗೊತ್ತಿಲ್ದಂಗೆ ವಿಡಿಯೋ ಮಾಡಬೇಕು ಗೈಸ್, ಹೆಂಗಾದ್ರೂ ಸರಿ. Okay, good night. <laughs>